ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಕಳೆದೆರಡು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದೆ. ಮಂಗಳೂರಿನ ಹೊರವಲಯದ ಅದ್ಯಪಾಡಿ ಗ್ರಾಮದಲ್ಲಿ ಕೃತಕ ನೆರೆ ಉಂಟಾಗಿದ್ದು ಮೂವತ್ತಕ್ಕೂ ಹೆಚ್ಚಿನ ಮನೆಗಳಿಗೆ ಜಲ ದಿಗ್ಬಂಧನ ಹಾಕಲಾಗಿದೆ. ಮರವೂರು ಫಲ್ಗುಣಿ ನದಿಗೆ ಕಟ್ಟಲಾದ ಕಿಂಡಿ ಅಣೆಕಟ್ಟಿನಿಂದಾಗಿ ಗ್ರಾಮ ಮುಳುಗಡೆಯಾಗಿದೆ. ಅವೈಜ್ಞಾನಿಕ ಕಿಂಡಿ ಅಣೆಕಟ್ಟಿನಿಂದ ಅದ್ಯಪಾಡಿ ಗ್ರಾಮಕ್ಕೆ ನೀರು ತುಂಬಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಅಣೆಕಟ್ಟಿನ ನೀರು ತುಂಬಿ ಮನೆ ಸುತ್ತ ಹಾಗೂ ತೋಟಕ್ಕೆ ನೀರು ನುಗ್ಗಿದೆ. ಕಳೆದ ಹನ್ನೊಂದು ವರ್ಷಗಳ ಹಿಂದೆ ನಿರ್ಮಾಣವಾದ ಈ ಕಿಂಡಿ ಅಣೆಕಟ್ಟು ಐದು ಗಂಟೆ ಮಳೆ ಬಂದ್ರೆ ಅದ್ಯಪಾಡಿ ಗ್ರಾಮ ಮುಳುಗುತ್ತೆ. ಈ ಕೃತಕ ಪ್ರವಾಹದಿಂದಾಗಿ ಭೂ ಸಂಪರ್ಕವೇ ಕಡಿತಗೊಂಡಿದೆ. ಈ ಭಾಗದ ಮೂವತ್ತು ಕುಟುಂಬಗಳು ಇದೀಗ ದೋಣಿಯನ್ನ ಆಶ್ರಯಿಸಿವೆ. ವೃದ್ಧರು, ಶಾಲಾ ಮಕ್ಕಳು, ಮಹಿಳೆಯರಿಗೆ ಸಂಕಷ್ಟ ಎದುರಾಗಿದೆ. ಪರ್ಯಾಯ ಮಾರ್ಗವಿಲ್ಲದೆ ದೋಣಿ ಮೂಲಕವೇ ಸಂಚಾರ ನಡೆಸಬೇಕಾಗಿದೆ. ಅನೇಕ ವರ್ಷಗಳಿಂದ ಈ ಬಗ್ಗೆ ಮನವಿ ಮಾಡಿದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡಿಲ್ಲ. ಶುಕ್ರವಾರ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ನೆರೆ ನೀರು ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಸಂತ್ರಸ್ತರ ಮನೆಗಳಿಗೆ ದೋಣಿಯಲ್ಲಿಯೇ ಡಿಸಿ ತೆರಳಿದರು. ನೆರೆಯಿಂದ ಸಂತ್ರಸ್ತರಾಗಿರುವ ಎಂಬತ್ತು ಮಂದಿಯ ಸ್ಥಳಾಂತರಕ್ಕೆ ಈ ವೇಳೆ ಸೂಚನೆಯನ್ನು ನೀಡಿದರು. ಮರವೂರಿನ ಅಣೆಕಟ್ಟಿನಲ್ಲಿ ನೀರು ತುಂಬಿದ್ದರಿಂದ ಗ್ರಾಮಕ್ಕೆ ನೆರೆಯುಂಟಾಗಿದೆ. ಮನೆಗಳಿಗೆ ಭೇಟಿ ನೀಡಿ ವೃದ್ಧರನ್ನು ಮನವೊಲಿಸಿ ಸ್ಥಳಾಂತರಕ್ಕೆ ಸೂಚಿಸಲಾಗಿದೆ ಎಂದು ಹೇಳಿದರು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್.
ಇಲ್ಲಿ ಅಲ್ಲಿ ಏನೊಂದು ಮಲ್ಟಿ ವಿಲೇಜ್ ಸ್ಕೀಮ್ಗೆ ಕಟ್ಟಿರುವಂಥ ಡ್ಯಾಮಲ್ಲಿ ಏನಾದರೂ ಅಡಿಷ್ನಲ್ ಆಗಿ ಎಮರ್ಜೆನ್ಸಿ ಇದನ್ನು ನೀರನ್ನು ಹೆಚ್ಚಿನ ನೀರು ಹರಿಯುವುದಕ್ಕೆ, ಮಳೆಗಾಲದಲ್ಲಿ ಹರಿಯುವುದಕ್ಕೆ ವ್ಯವಸ್ಥೆ ಮಾಡುವುದಕ್ಕೆ ಬೇಡಿಕೆಯನ್ನು ಸಹ ಇಟ್ಟಿದ್ದಾರೆ. ಅದನ್ನು ನಾವು ಕೂಡಲೇ ಈಗ ಸಿ ಇ ಒ ಅವರು ಬಂದಿದ್ದಾರೆ, ಅಲ್ಲಿ ಇರುವಂಥ ಮನೆಗಳಿಗೂ ಹೋಗಿ ನಾವು ಭೇಟಿ ಮಾಡಿದ್ದೇವೆ. ಕೂಡಲೇ ಅದನ್ನು ಏನು ಮಾಡೋದು ಅನ್ನುವಂಥದ್ದು ಬಗ್ಗೆ ಚಿಂತನೆ ಮಾಡ್ತೀವಿ. ಆದರೆ ಈಗ ನಮ್ಮ ಕೈಯಲ್ಲಿರುವಂಥ ಪ್ರಶ್ನೆ, ಇಲ್ಲಿ ಇರುವಂಥ ಮೂವತ್ತೈದು ಮನೆಗಳಲ್ಲಿ ವಾಸ ಇರುವಂಥ ಎಪ್ಪತ್ತು ಎಂಬತ್ತು ಜನ ಅಷ್ಟು ಅಲ್ಲಿ ಇದ್ದಾರೆ. ವಯಸ್ಸಾದವರು, ಗರ್ಭಿಣಿ ಗರ್ಭಿಣಿಯರು ಮತ್ತು ಮಕ್ಕಳು ಇರುವಂಥವ್ರನ್ನ ಈಗಾಗಲೇ ಸ್ಥಳಾಂತರ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಂದರೆ ಅವರೇ.